ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ ಮರಿ ಮೇಕೆ ಸಂತೆ akkirampura. ಈಗಾಗಲೇ ಸಂತೆ ಭರ್ಜರಿಯಾಗಿ ಸೇರಿದೆ. ಹೆಂಗೋ ಕಷ್ಟಪಟ್ಟು ಒಳಗಡೆ ಬಂದಿದ್ದೀನಿ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಏನ್ ಸಂತೆ ಕಡಿಮೆನಾ ಜಾಸ್ತಿನಾ ಹೆಂಗೆ?
ಜಾಸ್ತಿ ಇವತ್ತು ಮರಿ ಸಿಕ್ಕಾಪಟ್ಟೆ
ಜಾಸ್ತಿ ಅಲ್ವಾ? ಅಲ್ವಾ? ವ್ಯಾಪಾರ ಸ್ವಲ್ಪ ಡಲ್ ಆಗ್ಬೋದು ಅಲ್ವಾ?
ಡಲ್ ವೀಕೆ.
ಅಂದ್ರೆ ಜಾಸ್ತಿ ಜನ ಬಂದಾಗ ಹಂಗಾಗುತ್ತೆ ಅಲ್ವಾ?
ಮೊನ್ನೆ ಶನಿವಾರ ಹಬ್ಬ ಸಂತೆ ಇರ್ಲಿಲ್ವಲ್ಲ, ಇವತ್ತು ಮರಿ ಸಿಕ್ಕಾಪಟ್ಟೆ.
ಹಾ ಹಾ ಅಲ್ವಾ? ಹಾ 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 ಅಲ್ವಾ? ನಾನು ಹೋದ ವಾರ ಬರ್ಲಿಲ್ಲ,
ಇಲ್ಲ, ಹೋದ್ವಾರ ರಜಾ ಬಂದೆ, ಅವತ್ತು ನಡೀಲಿಲ್ಲ.
ನಡೀಲಿಲ್ವಾ? ಮತ್ತೆ ಗುರುವಾರ ಅಂದ್ರು?
ಗುರುವಾರ ಇತ್ತಲ್ಲ, ಶನಿವಾರ ನಡೀಲಿಲ್ಲ.
ಹಾ ಹಾ ನಡೀಲಿಲ್ಲ. ಸರಿ ಸರಿ. ನಾನ್ ಬರಕ್ ಹೋಗ್ಲಿಲ್ಲ, ಯಾಕಂದ್ರೆ ಜನ ಸಿಕ್ಕಾಬಿಟ್ಟೆ ಒಳಗಡೆ ಬರಕ್ಕಾಗಲ್ಲ.
ಇಲ್ಲ, ಶನಿವಾರ ಇರ್ಲಿಲ್ಲ.
ಇರ್ಲಿಲ್ವಾ? ಸರಿ ಸರಿ. ಆದ್ರೂ akkirampura ಸಂತೆ ಅಂದ್ರೆ ಸಂತೆ, ಒಂದ್ ಸಮುದ್ರ ಇದ್ದಂಗೆ. ಅದು ವ್ಯಾಪಾರ ಆಗ್ಲಿ ಆಗ್ದಲೇ ಇರ್ಲಿ, ಲಾಭ ಆಗ್ಲಿ ನಷ್ಟ ಆಗ್ಲಿ, ಬರ್ಬೇಕು ಸಂತೆಗೆ ಬರ್ಬೇಕು ಅಲ್ವಾ?
ಈ ಸಂತೆ ಇದ್ದಂಗೆ ಎಲ್ಲಿ ನಡೆಯಲ್ಲ.
ಸಂತೆಗೆ ಬರ್ಬೇಕು ಬರ್ಬೇಕು ಅಲ್ವಾ?
ಅದು ಶನಿವಾರ ಇದ್ರೆ ಮಾತ್ರನೇ ಹಂಗಿರೋದು.
ಅಲ್ವಾ? ಅಲ್ಲ, ಶನಿವಾರಕ್ಕೂ ಅಕ್ಕಿರಾಂಪುರಕ್ಕೂ ಎಂತ ಅಟ್ರಾಕ್ಷನ್ ಅಲ್ವಾ?
ಬೇರೆ ವಾರ ಇತ್ತ ನಡೆಯೋದಿಲ್ಲ, ಶನಿವಾರ ಇದ್ರೇನೆ ಅದು ಸಂತೆ.
ನಡೆಯಲ್ಲ ನಡೆಯಲ್ಲ ನಡೆಯ ಅಲ್ವಾ? ಅದು ಜನಗಳ ಮೈಂಡಲ್ಲಿ ಶನಿವಾರ ಅದು ಫಿಕ್ಸ್ ಆಗ್ಬಿಟ್ಟಿದೆ. ಅದು ಸಂತೆಗೆ ಬರ್ತಾ ಇರ್ತೀರಾ?
ಹಾ, ವಾರ ವಾರ ನಾವೊಂದು 10 ವರ್ಷದಿಂದ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ? 10 ವರ್ಷದಿಂದ. ಈ ಸಂತೆಗೆ ಒಂದು 50 ವರ್ಷ ಆಗಿದೆಯಾ?
ಹೆಂಗೋ ಗೊತ್ತಿಲ್ಲ, ಇನ್ನೂ ಜಾಸ್ತಿನೇ ಆಗಿರ್ಬೋದು, ಜಾಸ್ತಿನೇ ಆಗಿರ್ಬೋದು.
ಜಾಸ್ತಿನೇ ಇದ್ರ ನೋಡಿ ಎಷ್ಟೆಷ್ಟು ಜನ ಎಲ್ಲಿಂದ ಬರ್ತಾರೆ ಅಲ್ವಾ? ಎಲ್ಲಿಂದ ಬರ್ತಾರೆ ಅಲ್ವಾ?
ಆಂಧ್ರದವ್ರು ಜಾಸ್ತಿ ಬರ್ತಾರೆ, ತಮಿಳ್ನಾಡು ಗಾಡಿಗಳು,
ಒಂದ್ ಸಂತೆ ಎಷ್ಟ್ ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ ಅಲ್ವಾ? ನೋಡಿ, ಆ ಲಾರಿಯಿಂದ ಹಿಡಿದು ಹೋಟ್ಲಿಂದ ಹಿಡಿದು ನೋಡಿ
ಆಂಧ್ರ ಗಾಡಿಗಳು ಬರ್ತವೆ, ತಮಿಳ್ನಾಡು ಗಾಡಿಗಳು ಬರ್ತವೆ, ಬೆಂಗಳೂರು ಗಾಡಿಗಳು ಬರ್ತವೆ, ಸಿಕ್ಕಾಬಿಟ್ಟೆ.
ಅಲ್ವಾ? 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 ಅಲ್ವಾ?
ಈ ಸಂತೆ ನಡೆದಂಗೆ ಯಾವ್ದು ನಡೆಯಲ್ಲ.
ನಡೆಯಲ್ಲ ಅಲ್ವಾ?
ಅಷ್ಟು ದೊಡ್ಡ ಸಂತೆ ಯಾವ್ದು ಇಲ್ಲವೂ ಇಲ್ಲ.
ಹೌದಲ್ಲ? ಹ್ಮ್ ಹ್ಮ್. ಕರ್ನಾಟಕದ ದೊಡ್ಡ ಸಂತೆಯಲ್ಲೇ ಹೇಳ್ಬೋದಲ್ವಾ ಅದು ಅಲ್ವಾ?
ರಾಂಪುರನೇ ದೊಡ್ಡ ಸಂತೆ.
ಇನ್ ತುಮಕೂರು ಜಿಲ್ಲೆಗಂತೂ ದೊಡ್ಡ ಸಂತೆ ನಾವ್ ಹೇಳೇ ಹೇಳ್ತೀವಿ ಅಲ್ವಾ?
ಇದೇ ರಾಂಪುರನೇ ದೊಡ್ಡ ಸಂತೆ.
ಕರ್ನಾಟಕದ ದೊಡ್ಡ ಸಂತೆಯಲ್ಲಿ ಇದು ಒಂದು ಅಂತ ಹೇಳ್ಬೋದು.
ಇದು ಒಂದೇ, ಇದೇ ಒಂದೇ
ಒಂದೇ ಅಲ್ವಾ? ಕರ್ನಾಟಕದ ದೊಡ್ಡ ಸಂತೆ ಅಂದ್ರೆ akkirampura
ರಾಂಪುರ. ಎಲ್ಲಾರ್ಗೂ ಗೊತ್ತು ರಾಂಪುರ ಸಂತೆ ಅಂದ್ರೆ ಎಲ್ಲಾರ್ಗೂ ಗೊತ್ತು, ತಮಿಳ್ನಾಡವ್ರಿಗೂ ಎಲ್ಲಾರ್ಗೂ ಗೊತ್ತು ಗೊತ್ತು.
ಅಲ್ವಾ? ಅಲ್ವಾ? ಹೊರ ರಾಜ್ಯವ್ರಿಗೆಲ್ಲ ಗೊತ್ತಲ್ವಾ? ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರ,
ಬೇರೆ ಸಂತೆಗಳನ್ನ ಗೊತ್ತಿರಲ್ಲ, ರಾಂಪುರ ಸಂತೆ ಅಂದ್ರೆ ಎಲ್ಲಾರ್ಗೂ ಗೊತ್ತು.
ಅಲ್ವಾ? ಕೇರಳ, ನೋಡ್ರಿ ಅಲ್ವಾ?
ನಮ್ದೊಂದು ಅಗ್ರಿ ಅನಿಮಲ್ಸ್ ಅಂತ ಚಾನಲ್ ಇದೆ, ಯೂಟ್ಯೂಬರ್ ನಾವು, ಹಂಗಾಗಿ.
ಮೊನ್ನೆ ಅಲ್ಲೇ ಕ್ಯಾಸಂದ್ರಕ್ಕೂ ಬಂದಿದ್ದು ನಾವು.
ಬರ್ತಾ ಇರ್ತೀವಿ ನಾವು.
ಮೊನ್ನೆ ಕ್ಯಾಸಂದ್ರಕ್ಕೂ ಹೋಗಿದ್ವಿ ನಾವು.
ಹಾ, ಹೌದಲ್ಲ, ಅದು ಬಿಡಿ, ಅದು ಒಳ್ಳೆ ಸಂತೆನೆ, ಅದೇನಂತ ಏನಿಲ್ಲ, ಡೀಸೆಂಟ್ ಸಂತೆ ಅದು.
ಕ್ಯಾಸಂದ್ರಕ್ಕೆ ಹೋಗಿದ್ವಿ.
ಅಲ್ಲಿ ಡೀಸೆಂಟ್ ಅಲ್ಲಿ ಈ ತರ ಇರಲ್ಲ, ಅಲ್ಲಿ ಇರಲ್ಲ, ಇರಲ್ಲ, ಡೀಸೆಂಟ್ ಅಷ್ಟೇ ಅದು, ವ್ಯಾಪಾರ ಮಾಡ್ಬೋದು.
ರೀಸೆಂಟ್ ಈ ತರ ಇರಲ್ಲ, ಕಾಲ್ ಭಾಗನೂ ಇರಲ್ಲ ಅದು.
ಸುಮಾರು ಜನ ಬರ್ತಾರೆ ನೋಡಿ ಈಗ, ಇದು ಮುಗಿಸ್ಕೊಂಡು ಅಲ್ಲಿಗೆ ಬರ್ತಾರೆ ಈಗ. ಏನ್ ಬೆಲೆ ಕಟ್ಟಿದ್ರಿ ಈ ಸರಿ?
ಸ್ವಾಮಿ ಇವು 5,000 ಸ್ವಾಮಿ.
5,000. ಗಂಡವ ಹೆಣ್ಣು?
ಇಲ್ಲ ಓತಾ.
ವಾತ.
ಹಾ.
ಹ್ಮ್. ಹಾ, ಹೌದಾ?
10 ತಗೊಂಡು ಒಂದು ಫ್ರೀ.
ಅಮ್ಮ ನೋಡ್ರಿ ನೋಡ್ರಿ ನೋಡ್ರಿ, ಇವ್ರು ಹೇಳ್ಬೇಕಲ್ಲ, ಇವ್ರ ಬಾಯಲ್ಲಿ ಬರ್ಬೇಕಲ್ಲ.
ಒಂದ್ ಎಕರೆ ಜಮೀನ್ ಮಾರ್ಬೇಕು ಅಂತ ಹೇಳಿದ್ರೆ ಹೇಳ್ತಾರ ಅವ್ರ ಅಷ್ಟೇ.
ಅಲ್ಲ, ಅದು ಇವ್ರ ಬಾಯಲ್ಲಿ ಬರ್ಬೇಕಲ್ಲ. ಅಲ್ಲ, ಇವ್ರ ಬಾಯಲ್ಲಿ ಬರ್ಬೇಕಲ್ಲ ಇವ್ರು,
ಅಲ್ಲ ಸ್ವಾಮಿ, ಇವ್ರು ಒಂದ್ ಎಕರೆ ಜಮೀನ್ ಮಾರ್ಬೇಕು ಅಂತಾರೆ.
ಅಲ್ವಾ?
ಒಂದ್ ಎಕರೆ ಜಮೀನ್ ಮಾರ್ಬೇಕು, ಎಲ್ಲ ನಿಮ್ಗೆ ಕೊಡ್ತೀವಿ ಅಂತಾರೆ.
ಅಲ್ವಾ?
ಹಿಂಗ ಇವ್ರು.
ಅಲ್ವಾ?
ಏನ್ ಮಾಡಕ್ ಆಗ್ತೈತೆ?
ವ್ಯಾಪಾರ
ಸರ್ ಹಿಂಗೆ ವಿಡಿಯೋ ಮಾಡ್ತಾರೆ, ಎತ್ಕಂತೀವಿ, ಒಂದ್ ಫ್ರೀ ಕೊಡ್ತಾರ ನೋಡೋಣ.
ಒಂದ್ ಫ್ರೀ ಕೊಡ್ಲಿಲ್ಲ ಬಿಡಿ ಸ್ವಾಮಿ. ಹಿಂಗೆ ಫುಲ್ ನಿಮ್ಮೆದುರು ತಗೊಂತೀವಿ.
ಅಲ್ವಾ? ಅಲ್ವಾ?
ಹ್ಞೂ ಸ್ವಾಮಿ.
ಅಲ್ವಾ? ಇವ್ರು ಹೇಳ್ಬೇಕು, ಬಂಡವಾಳ ಹಾಕಿರೋ ಹೇಳ್ಬೇಕು
ಅವ್ರು ಹೇಳ್ತಾರೆ ಬಿಡಿ ಪಾಪ, ಅವ್ರು ನೀಟಾಗಿ ಹೇಳ್ತಾರೆ.
ಅಲ್ವಾ? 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 ಸಂತೆ ಒಂದಿನದ ವ್ಯಾಪಾರ ಅಲ್ಲ ಅಲ್ವಾ? ಒಂದಿನದ ವ್ಯಾಪಾರ ಆದ್ರೆ ಬಿಡು ಅಲ್ವಾ?
ಅದೇ ಅದೇ ಅದೇ.
ಯೂಟ್ಯೂಬ್ ಕೆಲವು ವಿಡಿಯೋಸ್ ಅರ್ಧ ಬಿಡಲ್ಲಿ 50 ವಿಡಿಯೋಸ್ ಬಿಟ್ಟಾಗ ಒಂದ್ ಫ್ರೀ.
ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
12 ಹೇಳ್ತಾ ಇದ್ದೀನಿ.
12 ಹೇಳ್ತಾ ಇದ್ದೀರಾ?
ಹಾ.
200 ಮರಿ.
ಹಾ, ಚಿನ್ನ 12 ಹೇಳ್ತಾ ಇದೀವಿ, 10.5 ಹೇಳ್ತಾ ಇದೀವಿ, ಅದು 8.5 ಹೇಳ್ತಾ ಇದೀವಿ.
ಟಗರು. ಹಾ, ಹೌದಾ?
ಹಾ.
8.5ರಿಂದ 12.5.
ಹಾ.
8.5 ಏನದು?
ಅವು 8.5, ಇದು 10.5.
ಹಾ, 10.5, ಇವು 12.5.
ಹಾ. ಹಾ.
ಅವ್ರ ಇವ್ರು ಬಂದಿಲ್ವಾ? ಇನ್ನೊಬ್ರು ನಿಮ್ಮಂಗೆ ಇದಾರಲ್ಲ ಒಬ್ರು, ಅವ್ರು ಬಂದಿಲ್ಲ ಅದಲ್ವಾ?
ಯಾರು? ಯಾರು ಬಂದಿಲ್ಲ, ಇವತ್ತು ಬಂದೈತೆ.
ಅಲ್ವಾ? ಸೇಮ್ ನಿಮ್ಮಂಗೆ ಇದಾರ ಅವ್ರು ಅಲ್ವಾ? ಏನ್ ಬೆಲೆ ಕಟ್ಟಿದಾರೆ ಗೌಡ್ರೆ? ಹಾ, 11.5. ಏನ್ ಎಲಗಾ ಮರಿನಾ ಹೆಂಗಿವು? ಎಲಗಾ ಮರಿನಾ ಯಾವ್ದಿದು? ಪಟ್ಲೆ ಮರಿ. ಗಿಣಿ ಬುತ್ತಿ ಕಂಡ ಕಾಣುತ್ತವಲ್ಲ.
ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಒಂದಕ್ಕೆ 11.5 ಹೇಳಿ.
11.5. ಎಲ್ಲ ಸಿನ್ನೂರ್ ಮರಿ, ಎಲ್ಲ ಟಗರು ಮರಿ.
ಎಲ್ಲ
ನಿಮ್ಮವ ಏನ್ ಬೆಲೆ ಕಟ್ಟಿದಾರೆ?
ಹಾಂ ಸರ್, 11.5 ಹೇಳ್ತದೆ ಲಾಟಲ್ಲಿ.
11.5. ಚೆನ್ನಾಗಿದಾವಲ್ರಿ?
ಚೆನ್ನಾಗಿದೆ.
ಎಷ್ಟು ಒಂದು 50 ಮರಿ ಇದಾವ? ಜಾಸ್ತಿ ಇದಾವ?
40 ಮರಿ ಇದೆ.
40. ಒಳ್ಳೆ ಹೋಲ್ಸೇಲ್ ಆಗಿ ತಗೋಬೋದು ಹಂಗಿದೆಯಲ್ರಿ ಮರಿ ಇದು.
ಹಾಂ,
ಅಲ್ಲ, ಹೋಲ್ಸೇಲ್ ಆಗಿ ತಗೋಬೋದು ಅಂತ ಹೇಳಿದ್ರ
ತೂಕ ಸುಮ್ಮನೆ ದೂರ ದೂರ ಕೇಳೋದು, ದುಬಾರಿ ಹೇಳೋದು ಬೇಡ.
ಅಲ್ವಾ?
ನಾನು ಹೇಳೋದಕ್ಕೂ ಅವ್ರು ಕೇಳೋದಕ್ಕೂ ಗಿಟ್ಟಂಗಿರ್ಬೇಕು.
ಅದೇ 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 ಹೇಳಿದ್ದು.
ಸುಮ್ಮನೆ ದೂರ ಕೇಳಿದ್ರೆ ವ್ಯಾಪಾರ ಆಗಲ್ಲ.
ಅದೇ ಇದಾಗೋದು. ಕಣ್ಣಿಗೆ ಕಾಣ್ಬಿಡುದು ಬಿಡಿ, ನೋಡೋ ಕಣ್ಣಿಗೆ ಕಾಣುತ್ತದು ಅಲ್ವಾ?
ಮರಿ ಗಟ್ಟಿ ಇದೆ, ಚೆನ್ನಾಗಿ ಸಾಕವೆ.
ಹೋಲ್ಸೇಲ್ ಆಗಿ ಒಬ್ರು ಪರ್ಚೇಸ್ ಮಾಡ್ತಾರಲ್ಲ ಹಂಗಿದೆ ಅಂತ ನಾನಿದ್ದು ಅಲ್ವಾ?
ಅದೇ.
ಸೊ ನಮ್ದು ಅಗ್ರಿ ಅನಿಮಲ್ಸ್ ಇದೆ ಯೂಟ್ಯೂಬ್ ಅಲ್ಲಿ ನೋಡಿ, agrianimals ಅಂತ. ಎಷ್ಟು ಹೇಳಿ ರೇಟ್ ಎಷ್ಟು ಹೇಳಿದ್ ನೀವು?
11.5.
12. ಎಲ್ಲ ಸಿನ್ನೂರ್ ಮರಿ ಅಲ್ವಾ?
ಹೌದು.
ಚೆನ್ನಾಗಿದೆ. ಏನೊಂದು ವರ್ಷದ ಮರಿನಾ ಹೆಂಗೆ?
ಇಲ್ಲ ಇಲ್ಲ, ಒಂದು 7 ತಿಂಗಳು ಮರಿ.
7 ತಿಂಗಳು, 7 ತಿಂಗಳು ಮರಿ. ಹಾ, ಪರವಾಗಿಲ್ಲ, ಚೆನ್ನಾಗಿದೆ. ನಿಮ್ಮ ಹೆಸರು?
ಶ್ರೀಧರ್ ಅಂತ.
ಶ್ರೀಧರ್ ಅಂತನಾ? ಊರು ಸರ್?
ಇಲ್ಲ, ಗೌರಿಬಿದನೂರು.
ಗೌರಿಬಿದನೂರ. ಮನೆ ಮುಂದೆ ಯಾವತ್ತು ಇರ್ತಾವ?
ಇರುತ್ತೆ.
ಫೋನ್ ನಂಬರ್ ಇದೆಯಾ?
ಇದಾ?
ಕೊಡಿ.
9743 87 2164 64.
9743 87 2162 2164. Shridhara, Gauribidanur. ಹಾಕ್ತೀನಿ, ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.